RCB ಭರ್ಜರಿ ಗೆಲುವು ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಉಚಿತವಾಗಿ ಹೋಳಿಗೆ ಊಟವನ್ನ ನೀಡಲಾಗ್ತಾ ಇದೆ. ಇಂದಿರಾ ಕ್ಯಾಂಟೀನಲ್ಲಿ ಹೋಳಿಗೆ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಕೆಆರ್ ಬ್ಯಾಂಕ್ ಅಧ್ಯಕ್ಷ ಬಸಪ್ಪ ನೇತೃತ್ವದಲ್ಲಿ ಹೋಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮ್ಯಾಚ್ಗೆ ಮುಂಚೆಯೂ ಹೋಳಿಗೆ ಊಟವನ್ನ ಹಾಕಿಸಿದ್ರು ಬಸಪ್ಪ ಅವರು. ನಿನ್ನೆ ಕೂಡ ಮಾತನಾಡಿದಂತಹ ಸಂದರ್ಭದಲ್ಲಿ ಹೇಳಿದ್ರು, ಇಂದಿರಾ ಕ್ಯಾಂಟೀನ್ನಲ್ಲಿ ಮ್ಯಾಚ್ ಗೆದ್ರೆ ಯಾರೇ ಬಂದರೂ ಕೂಡ ಫ್ರೀಯಾಗಿ ಹೋಳಿಗೆ ಊಟದ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ಅನ್ನುವಂತಹ ಮಾತುಗಳನ್ನ ಆಡಿದ್ರು. ಅದರಂತೆಯೇ ನುಡಿದಂತೆ ಇದೀಗ RCB match ಗೆದ್ದಿದೆ. ಈ ಹಿನ್ನೆಲೆಯಲ್ಲಿ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಉಚಿತವಾಗಿ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅದು ಕೂಡ ಹೋಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಿಸಿದ್ದಾರೆ ಬಸಪ್ಪ ಅವರು. ಮ್ಯಾಚ್ ಆರಂಭ ಆಗೋದಕ್ಕೂ ಮುಂಚೆಯೇ ಹೋಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಿದ್ರು. ಇನ್ನು ಮ್ಯಾಚ್ ಗೆದ್ದಿದೆ, ಕೇಳಬೇಕಾ ಅಭಿಮಾನ. ಸೊ ಹಾಗಾಗಿ ಇಂದಿರಾ ಕ್ಯಾಂಟೀನ್ನಲ್ಲಿ ಹೋಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾರೇ ಬಂದರೂ, ಎಷ್ಟೇ ಜನ ಬಂದರೂ ಕೂಡ ಹೋಳಿಗೆ ಊಟವನ್ನ ವಿತರಣೆಯನ್ನ ಕೂಡ ಮಾಡಲಾಗ್ತಾ ಇದೆ. ಆ ಕುರಿತ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀವಿ. ಇದು ಮೈಸೂರಿನ ದೃಶ್ಯಾವಳಿಗಳು. ಇಂದಿರಾ ಕ್ಯಾಂಟೀನಲ್ಲಿ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ.
ನೀನ್ ಏನ್ ಮಾಡ್ತೀಯ ಅದ್ ಮಾಡ. RCB ಪಂದ್ಯವನ್ನ ಗೆದ್ರೆ ಮತ್ತೆ ನೀವು ದೃಶ್ಯದಲ್ಲಿ ಗಮನಿಸ್ತಿರ್ಬೋದು. ಅದಕ್ಕೆ ಇವನಲ್ಲಿ ಕೊಟ್ಟು ನಾನು
ಅಣ್ಣ, ಎಷ್ಟು ಜನ ಬಂದ್ರು ಅಲ್ವಾ?
ನೀನ್ ಏನ್ ಮಾಡ್ತೀಯ ಅದ್ ಮಾಡ. RCB ಪಂದ್ಯ.